ಕಾಂಗ್ರೆಸ್ ಶಾಸಕ ನಂಜೇಗೌಡ ಆಯ್ಕೆ ಅಸಿಂಧುಗೊಳಿಸಿದ್ದೇಕೆ ಹೈಕೋರ್ಟ್? ಇಲ್ಲಿವೆ ಅಸಲಿ ಕಾರಣಗಳು. ಮತಗಳ್ಳತನ ಆರೋಪ ಮಾಡಿ ರಾಷ್ಟ್ರಮಟ್ಟದಲ್ಲಿ ಅಭಿಯಾನ ಹಮ್ಮಿಕೊಂಡಿರುವ ಕಾಂಗ್ರೆಸ್ ಆ ಸಂಬಂಧ ಬೆಂಗಳೂರಿನಿಂದಲೇ ರಣಕಹಳೆ ಮೊಳಗಿಸಿತ್ತು. ಇದೀಗ ಮಾಲೂರು ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ ಆಯ್ಕೆಯನ್ನೇ karnatakahighcourt ಅಸಿಂಧು ಎಂದಿದೆ. ಅದು ಸಹ ಮತ ಎಣಿಕೆ ಅಕ್ರಮ ಆರೋಪದಲ್ಲಿ. ಇದನ್ನ ವೋಟ್ ಚೋರಿ ಆರೋಪ ಮಾಡುತ್ತಿರುವ ಕಾಂಗ್ರೆಸ್ ವಿರುದ್ಧದ ಪ್ರಬಲ ಅಸ್ತ್ರವನ್ನಾಗಿ bjp ನಾಯಕರು ಬಳಸಲು ಆರಂಭಿಸಿದ್ದಾರೆ. ಮಾಲೂರು ವಿಧಾನಸಭಾ ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ಮೂರರ ಚುನಾವಣೆ ಮರು ಎಣಿಕೆಗೆ ಹೈಕೋರ್ಟ್ ಆದೇಶಿಸಿದ್ದು, ನಾಲ್ಕು ವಾರಗಳಲ್ಲಿ ಮರು ಎಣಿಕೆ ಮುಗಿಸುವಂತೆ ಆದೇಶ ಕೊಟ್ಟಿದೆ. ಅಲ್ಲದೆ ಶಾಸಕ ಸ್ಥಾನದಿಂದ ಹಾಲಿ ಶಾಸಕ ಕೆವೈ ನಂಜೇಗೌಡ ಅವರನ್ನ ಅಸಿಂಧುಗೊಳಿಸಿದೆ. ಸದ್ಯ ಶಾಸಕ ನಂಜೇಗೌಡ ಪರ ವಕೀಲರ ಮನವಿ ಮೇರೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಲು ಕಾಲಾವಕಾಶ ನೀಡಿರುವ ಹೈಕೋರ್ಟ್ ಆದೇಶಕ್ಕೆ ತಡೆಯಾಜ್ಞೆ ಕೊಟ್ಟಿದೆ. ಮೂವತ್ತು ದಿನಗಳ ಕಾಲಾವಕಾಶ ನೀಡಿದೆ. ಒಟ್ಟಿನಲ್ಲಿ ಈ ಬೆಳವಣಿಗೆಯಿಂದ ಮತ ಮರು ಎಣಿಕೆ ಕೋರಿ ಕೋರ್ಟ್ ಮೊರೆ ಹೋಗಿದ್ದ ಮಾಜಿ ಶಾಸಕ ಹಾಗೂ bjp ಅಭ್ಯರ್ಥಿ ಮಂಜುನಾಥ್ ಗೌಡ ಸಹ ಸಹಜವಾಗಿಯೇ ಸಂತೋಷಗೊಂಡಿದ್ದಾರೆ. ಆದ್ರೆ ಹಾಲಿ ಶಾಸಕ ನಂಜೇಗೌಡ ಕೋರ್ಟ್ ಆದೇಶದಿಂದ ಶಾಕ್ ಆಗಿದ್ದು, ನಾವು ಮರು ಎಣಿಕೆಗೆ ಸಿದ್ಧವಿದ್ದೆವು, ಆದ್ರೆ ಕೋರ್ಟ್ ಅಸಿಂಧು ಮಾಡಿ ಆದೇಶ ಮಾಡಿರುವುದು ಬೇಸರ ತಂದಿದೆ, ನಾವು ಮೇಲ್ಮನವಿ ಸಲ್ಲಿಸುತ್ತೇವೆ ಅಂತ ತಿಳಿಸಿದ್ದಾರೆ. ಜಿಲ್ಲಾ ಚುನಾವಣಾ ಅಧಿಕಾರಿ ಮತ ಎಣಿಕೆಯ ವಿಡಿಯೋ ಸಲ್ಲಿಸಿಲ್ಲ. ಹೀಗಾಗಿ ಜಿಲ್ಲಾ ಚುನಾವಣಾಧಿಕಾರಿ ವಿರುದ್ಧವೂ ಕ್ರಮಕ್ಕೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಮಾಲೂರು ಕ್ಷೇತ್ರದ ಮತ ಎಣಿಕೆ ದಿನ ನಡೆದದ್ದೇನು?
ಕೌಂಟಿಂಗ್ ಆಗಿ ಸುಮಾರು ಎರಡೂವರೆ ವರ್ಷ ಆಯಿತು. ಆಮೇಲೆ ಕೌಂಟಿಂಗ್ ಆದ್ಮೇಲೆ ಅಪೀಲ್ ಹೋಗಿದ್ದಾರೆ ಅವರು, ಕೌಂಟಿಂಗ್ ಡೌಟ್, ಕೌಂಟಿಂಗ್ ಮಾಡಿರೋ ಮಾಡಿರೋ ಸರಿ ಇಲ್ಲ ಅಂತ. ನಿನ್ನೆ ಹೈಕೋರ್ಟ್ ಒಂದು ಆದೇಶ ಮಾಡಿದೆ, ಅಸಿಂಧು ಎಲೆಕ್ಷನ್ ಪ್ರೊಸೀಜರ್ ಅಸಿಂಧು ಮಾಡಿ, ಮತ್ತೆ M L A election procedure ಅಸಿಂಧು ಅಂದ್ರೆ ಎಂ ಎಲ್ ಎ ಅಸಿಂಧು, ಮತ್ತೆ ನಾಲ್ಕು ವಾರದಲ್ಲಿ ಕೌಂಟಿಂಗ್ ಮಾಡಿ ಅಂತ ಹೇಳಿದ್ದಾರೆ. ನಾನು ಕೌಂಟಿಂಗು ಅಂತ ಹೇಳಿದಿದ್ರೆ ಸ್ವಾಗತ ಮಾಡ್ತಾ ಇದ್ದೆ. ಅಸಿಂಧು ಮಾಡಿರೋದ್ರಿಂದ ಅದು ಸರಿ ಇಲ್ಲ, ನಾನು ಅಪೀಲ್ ಹೋಗ್ತಾ ಇದ್ದೀನಿ, ಸುಪ್ರೀಂ ಕೋರ್ಟ್ ಅಪೀಲ್ ಹೋಗ್ತಾ ಇದ್ದೀನಿ. ನನ್ನ ಅಪೀಲಲ್ಲಿ ಈ ಆದೇಶಕ್ಕೆ ಸ್ಟ್ರೈಕ್ ಕೇಳ್ತಾ ಇದ್ದೀನಿ, ಕ್ವಾಶು ಕೇಳ್ತಾ ಇದ್ದೀನಿ.
ಎರಡ್ ಸಾವಿರದ ಇಪ್ಪತ್ಮೂರರ ವಿಧಾನಸಭೆ ಚುನಾವಣೆಯ ಮತ ಎಣಿಕೆ ಕೋಲಾರ ನಗರದ ಕಾಲೇಜು ವೃತ್ತದಲ್ಲಿನ ಸರ್ಕಾರಿ ಬಾಲಕರ ಕಾಲೇಜಿನಲ್ಲಿ ನಡೆದಿತ್ತು. ಆಗ ಜಿಲ್ಲೆಯ ಆರು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಮಾಲೂರು ಆರಂಭದಿಂದಲೂ ಗಮನ ಸೆಳೆದಿತ್ತು. ಕಾರಣ, ಮಾಲೂರಿನಲ್ಲಿ ಪ್ರಬಲವಾದ ತ್ರಿಕೋನ ಪೈಪೋಟಿ ಏರ್ಪಟ್ಟಿತ್ತು.
ಮಾಲೂರು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದ ಪ್ರಮುಖ ಮೂರು ಅಭ್ಯರ್ಥಿಗಳ ನಡುವೆ ಪೈಪೋಟಿ ಇತ್ತು. ಆರಂಭದಿಂದಲೂ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ನಂಜೇಗೌಡ ಹಾಗೂ bjp ಅಭ್ಯರ್ಥಿ ಮಂಜುನಾಥ ಗೌಡ ನಡುವೆ ಪೈಪೋಟಿ ಏರ್ಪಟ್ಟಿತ್ತು. ಆದರೆ ಮಧ್ಯದಲ್ಲಿ ಪಕ್ಷೇತರ ಅಭ್ಯರ್ಥಿ ಸ್ವಾಭಿಮಾನಿ ಜನತಾ ಪಕ್ಷದ ಅಭ್ಯರ್ಥಿ ಹೂಡಿ ವಿಜಯ್ ಕುಮಾರ್ ಮುನ್ನಡೆ ಸಾಧಿಸಿದ್ರು. ಆ ವೇಳೆ ಹೂಡಿ ವಿಜಯ್ ಕುಮಾರ್ ಗೆಲುವು ಬಹುತೇಕ ಖಚಿತ ಅನ್ನುವಷ್ಟರ ಮಟ್ಟಿಗೆ ಅಲ್ಲಿ ವಾತಾವರಣ ನಿರ್ಮಾಣವಾಗಿತ್ತು. ಕಾಂಗ್ರೆಸ್ ಪಕ್ಷದ ಕೆಲವು ರಾಜ್ಯ ಮುಖಂಡರು ಪಕ್ಷೇತರ ಅಭ್ಯರ್ಥಿಯನ್ನ ಸಂಪರ್ಕ ಮಾಡುವ ಪ್ರಯತ್ನ ಸಹ ನಡೆಸಿದ್ರು. ಕೊನೆಯ ಮೂರು ಸುತ್ತು ಬಾಕಿ ಇರುವಾಗ ಪಕ್ಷೇತರ ಅಭ್ಯರ್ಥಿ ಹೂಡಿ ವಿಜಯ್ ಕುಮಾರ್ಗೆ ಹಿನ್ನಡೆಯಾಗಿ ಮಂಜುನಾಥ್ ಗೌಡ ಹಾಗೂ ನಂಜೇಗೌಡ ನಡುವೆ ಪೈಪೋಟಿ ಶುರುವಾಗಿತ್ತು. ಇನ್ನೊಂದು ಸುತ್ತು ಬಾಕಿ ಇರುವಾಗಲೇ ಮಂಜುನಾಥ್ ಗೌಡ ಪರ ಕಾರ್ಯಕರ್ತರು ವಿಜಯೋತ್ಸವದ ಮೂಡ್ಗೆ ತೆರಳಿದ್ರು. ಅಲ್ಲದೆ ಮತ ಎಣಿಕೆ ಕೇಂದ್ರದಿಂದ ದೂರದಲ್ಲಿದ್ದ ಮಂಜುನಾಥ ಗೌಡರಿಗೆ ಕರೆ ಮಾಡಿ ನೀವೇ ಗೆದ್ದಿದ್ದು ಬನ್ನಿ ಅಂತ ಸಹ ಹೇಳಿದ್ರು. ಆದ್ರೆ ಅವರು ಮತ ಎಣಿಕೆ ಕೇಂದ್ರಕ್ಕೆ ಬರುವಷ್ಟರಲ್ಲಿ ಅಲ್ಲಿನ ಚಿತ್ರಣ ಬದಲಾಗಿತ್ತು. ಕೊನೆಯ ಸುತ್ತಿನ ಎಣಿಕೆಯಲ್ಲಿ ನಂಜೇಗೌಡ ಅವರೇ ಇನ್ನೂರ ನಲವತ್ತೆಂಟು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ ಎಂಬ ಮಾಹಿತಿ ಸಿಗುತ್ತಿದ್ದಂತೆ ಮಂಜುನಾಥ ಗೌಡ ಆದಿಯಾಗಿ ಅವರ ಬೆಂಬಲಿಗರು ಆಕ್ರೋಶ ಹೊರಹಾಕಿದ್ರು. ಮತ ಎಣಿಕೆ ಅಕ್ರಮದ ಆರೋಪ, ಮತ ಎಣಿಕೆಯಲ್ಲಿ ಏನೋ ಗೋಲ್ಮಾಲ್ ನಡೆದಿದೆ ಅಂತ ಮಂಜುನಾಥ ಗೌಡ ಬೆಂಬಲಿಗರು ಅನುಮಾನ ವ್ಯಕ್ತಪಡಿಸಿದ್ರು. ಆಗ ಎರಡೂ ನಾಯಕರ ಗುಂಪಿನ ನಡುವೆ ಮಾತಿನ ಚಕಮಕಿ ನಡೆಯಿತು. ಚುನಾವಣಾಧಿಕಾರಿಗಳ ಬಳಿ ಮಂಜುನಾಥ ಗೌಡ ಮರು ಎಣಿಕೆಗೆ ಮನವಿ ಮಾಡಿದಾದರೂ ಅದಕ್ಕೆ ಅಧಿಕಾರಿಗಳು ಅವಕಾಶ ಕೊಟ್ಟಿರಲಿಲ್ಲ. ಅಧಿಕಾರಿಗಳು ಲಾಟರಿ ಮೂಲಕ ಐದು ಬೂತ್ಗಳನ್ನ ಆಯ್ಕೆ ಮಾಡಿ ಅವುಗಳಲ್ಲಿ ಏನಾದರೂ ವ್ಯತ್ಯಾಸ ಕಂಡುಬಂದಲ್ಲಿ ಮರು ಎಣಿಕೆಗೆ ಅವಕಾಶ ನೀಡೋದಾಗಿ ತಿಳಿಸಿದ್ರು. ಐದು ಬೂತ್ಗಳನ್ನ ಆಯ್ಕೆ ಮಾಡಿ ಎಣಿಕೆ ಮಾಡಿದಾಗ ಯಾವುದೇ ವ್ಯತ್ಯಾಸ ಕಂಡುಬರಲಿಲ್ಲ. ಹಾಗಾಗಿ ಮರು ಎಣಿಕೆಗೆ ಅವಕಾಶ ನೀಡಲಿಲ್ಲ. ಅಂತಿಮವಾಗಿ ಚುನಾವಣಾಧಿಕಾರಿಯಾಗಿದ್ದ ಅಂದಿನ ಜಿಲ್ಲಾಧಿಕಾರಿ ವೆಂಕಟರಾಜ ಅವರು ಕಾಂಗ್ರೆಸ್ ಅಭ್ಯರ್ಥಿಯ ಗೆಲುವು ಘೋಷಣೆ ಮಾಡಿದ್ರು. ನಂತರ bjp ಅಭ್ಯರ್ಥಿ ಮಂಜುನಾಥ ಗೌಡ ಹೈಕೋರ್ಟ್ ಮೊರೆ ಹೋಗಿ ಮರು ಎಣಿಕೆಗೆ ಮನವಿ ಮಾಡಿದ್ರು. ಇದಾದ ನಂತರ ಹೈಕೋರ್ಟ್ನಲ್ಲಿ ಎರಡು ವರ್ಷಗಳ ಕಾಲ ನಡೆದ ವಾದ ಪ್ರತಿವಾದದ ನಂತರ ಮಂಗಳವಾರ ಮರು ಎಣಿಕೆಗೆ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಅಲ್ಲದೆ ಕೋಲಾರ ಜಿಲ್ಲಾ ಅಂದಿನ ಚುನಾವಣಾಧಿಕಾರಿಯಾಗಿದ್ದ ವೆಂಕಟರಾಜು ಅವರಿಗೆ ನಿರ್ದೇಶನ ನೀಡಿರುವ ಹೈಕೋರ್ಟ್ ಮಾಲೂರು ವಿಧಾನಸಭಾ ಕ್ಷೇತ್ರದ ಮತ ಎಣಿಕೆ ಕಾರ್ಯದ ದೃಶ್ಯಾವಳಿಗಳನ್ನ ಚಿತ್ರೀಕರಿಸಿ ಶೇಖರಿಸಿಟ್ಟಿರುವ ಹಾರ್ಡ್ ಡಿಸ್ಕ್ ಅನ್ನ Messrs IKEA business solutions private ಲಿಮಿಟೆಡ್ನಿಂದ ಪಡೆಯಲಾಗಿದೆಯೇ ಅಥವಾ ಇಲ್ಲವೇ ಎಂಬ ಬಗ್ಗೆ ವಿವರಣೆ ನೀಡಿ ಪ್ರಮಾಣ ಪತ್ರ ಸಲ್ಲಿಸುವಂತೆ ಸೂಚಿಸಿದೆ.
ಒಟ್ಟಾರೆಯಾಗಿ ಮಾಲೂರು ವಿಧಾನಸಭಾ ಕ್ಷೇತ್ರದ ಮರು ಎಣಿಕೆಗೆ ಆದೇಶ ಮಾಡಿರುವುದು ಮರು ಮತ ಎಣಿಕೆ ವೇಳೆ ಅದೃಷ್ಟ ಯಾರ ಪಾಲಾಗಲಿದೆ ಅನ್ನೋ ಕುತೂಹಲಕ್ಕೆ ಕಾರಣವಾಗಿದೆ. ಅಷ್ಟಕ್ಕೂ ಸದ್ಯ ನಂಜೇಗೌಡ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದು, ಮುಂದಿನ ಬೆಳವಣಿಗೆಗಳು ಏನಾಗಲಿವೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.
ಇವತ್ತು ಇವತ್ತಿನ ಕೋ ಕೋರ್ಟಿನ ಆದೇಶ ನಾವು ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕೋರ್ಟ್ ಆದೇಶ ಕೌಂಟಿಂಗ್ ಆಗಬೇಕು ಅಂತ ಏನಾದರೂ ಆದೇಶ ಆಗಿದೆ, ನಾನು ಸ್ವಾಗತ ಮಾಡಿಬಿಡ್ತಾ ಇದ್ದಾರೆ. ಕೌಂಟಿಂಗಿಗೆ ನಾನು ಚಾಲೆಂಜ್ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಬೇಜಾರಾಗಿರೋದೇನೆಂದರೆ, ಚುನಾವಣೆನ ಅಸಿಂಧು ಮಾಡಿ ಕೌಂಟಿಂಗ್ ಹೋಗಿ ಅಂತ ಹೇಳಿದಾರಲ್ಲ, ಆದ್ದರಿಂದ ನಾನು ಬೇಜಾರಾಗಿದೆ. ನಾನು ಇದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ನಾನು ಆ, ಹೋಗ್ಬೇಕಾಗಿದೆ. ನಾನು ಇಲ್ಲ, ಕೋರ್ಟ್ ಆದೇಶ ಮರು ಎಣಿಕೆ ಅಂತ ಹೇಳಿಬಿಟ್ಟಿದ್ರೆ ನಾವಿನ್ನು ಮಾತಾಡೋಕೆ ಆಗ್ತಾ ಇಲ್ಲ. ನಾನು ಒಬ್- ಮೊದಲು ಕೂಡ ಹೇಳಿದ್ದೆ, ರೀಕೌಂಟಿಂಗ್ ಅಂತ ಏನೋ ಕೋರ್ಟ್ ಆದೇಶ ಮಾಡಿದ್ರೆ ನಾನು ಅಪೀಲ್ ಹೋಗೋದಿಲ್ಲ, ರೀಕೌಂಟಿಂಗ್ ಆಗಬೇಕು. ನಾನು ಕೌಂಟಿಂಗ್ ಆಗಿರೋದ್ರ ಮೇಲೆ ನಂಬಿಕೆ ಇದೆ. ಆ, ನಾನು ಇನ್ನೂರ ನಲವತ್ತೆಂಟು ಟೋಟಲ್ ಗೆದ್ದಿರೋ ಡಿಕ್ಲೇರ್ ಮಾಡೋದು ಸರಿ ಇದೆ ಅಂತೇಳಿ ಮೊದಲೆಲ್ಲ ಹೇಳಿದ್ದೆ. ಈಗಲೂ ಕೂಡ ಅದೇ ನಾನು ಇದ್ದಿದ್ದು. ಆದರೆ ನನಗೆ ಚುನಾವಣಾ ಚುನಾವಣೆ ಪ್ರಕ್ರಿಯೆನೇ ಅಸಿಂಧುಪಡಿಸಿ ರೀಕೌಂಟಿಂಗ್ ಮಾಡಿ ಅನ್ನೋದು ಅನ್ನೋ ಅಂತೇಳಿ ಆದೇಶ ಆಗಿದೆ ಅಂತೇಳಿ ಗೊತ್ತಾಗಿದೆ. ಇನ್ನೂ ಕರೆಕ್ಟ್ ನನಗೆ ನಾನು ನೋಡಬೇಕು, ಆರ್ಡರ್ ನೋಡಬೇಕು, ನಮ್ಮ ಸೀನಿಯರ್ ಲಾಯರ್ ಹತ್ರ ಮಾತಾಡಬೇಕು, ಹೋಗ್ತಾ ಇದ್ದೀನಿ ಈಗ. ಆ, ಅದ್ರ ಮೇಲೆ ನಾನು ಚಾಲೆಂಜ್ ಮಾಡಬೇಕಾಗ್ತದೆ. ಜೊತೆಗೆ ಮೂವತ್ತು ದಿವಸ ನಮಗೆ ಅಪೀಲ್ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸ್ಟೇ ಇದೆ ಈ ಆದೇಶಕ್ಕೆ. ಈ ಕೋರ್ಟೆ ಸ್ಟೇ ಕೂಡ ಕೊಟ್ಟಿದ್ದಾರೆ. ತರ್ಟಿ ಡೇಸ್ ನಾವು ಅಪೀಲ್ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ, ಅಮಾನತು ಅಂತ ಏನೂ ಇಲ್ಲ ಇದು, ಅದಕ್ಕೂ ಸ್ಟೇ ಇದೆ. ಆ, ಮೂವತ್ತು ದಿವಸ ಒಳಗಡೆ ನಾನು ಸುಪ್ರೀಂ ಕೋರ್ಟಲ್ಲಿ ಈ ಆದೇಶದ ಮೇಲೆ ನಾನು ಸ್ಟೇ ತಗೊಬೇಕಾಗ್ತದೆ. ನಾನು ರೀಕೌಂಟಿಂಗ್ ಅಂದಿದ್ರೆ ನಾನು ಹೋಗ್ತಾ ಇರಲಿಲ್ಲ. ಇವರು ಅಸಿಂಧು ಮಾಡಿ ರೀಕೌಂಟಿಂಗ್ ಮಾಡೋದ್ರಿಂದ ಹೋಗ್ಲೇಬೇಕಾಗ್ತದೆ.
ವೀಕ್ಷಕರೇ, ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.